ಆಯಿತು, ಎಲ್ಲ ತಯಾರಿ ಆಗೈತಿ. ಮಾಲೆ ಹಾಕಿ ತಾಳಿ ಕಟ್ಬಿಡು, ಜಲ್ದಿ ಜಲ್ದಿ ಕಟ್ಬಿಡು, ಯಾಕಂದ್ರೆ ಬರೋ ಟೈಮ್ ಆಗೈತಿ. ಹ್ಞೂ, ಭಾಳ ತನ ನಿಂದ್ರಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಹುಡ್ಕೊಂಡ ಬರ್ತಾರ. ಕ್ರಿಶ್, ನೀನು ಟೈಮ್ ವೇಸ್ಟ್ ಮಾಡತಿ ಅಂತ ಅನ್ಸತ್ತೆ ನನಗೆ. ಬೇಗ ಬೇಗ ಕೆಲಸನ ಸ್ಟಾರ್ಟ್ ಮಾಡ್ರಿ, ಯಾಕೆ ಇಷ್ಟು ಲೇಟ್ ಮಾಡ್ತೀರಿ?
ಸರಿ ಅಕ್ಕ, ವೇಟ್ ಮಾಡು.
ಮದುವೆ ಅಂತ ಆಯಿತು, ನಮಗಂತೂ ತುಂಬ ಖುಷಿ ಆಯ್ತು ಅಕ್ಕ.
ಸುಂದ್ರಿ, ಇನ್ನು ಮುಂದೆ ನೀನು ನನ್ನ ಹೆಂಡತಿ. ಇನ್ನು ಮುಂದೆ ನಿನ್ಗೆ ಯಾರು ಏನೂ ಅನ್ನಲ್ಲ. ಯಾರು ಏನು ಅನ್ನೋದಕ್ಕೆ ನಾನು ಬಿಡಲ್ಲ, ಸರಿನಾ?
ಆಯಿತು ಕ್ರಿಶ್, ನೀನು ಮದುವೆ ಆಗಿದ್ದೀನಿ, ಆದ್ರೆ ಅಪ್ಪ ಏನಂತಾನೋ, ಅಪ್ಪ ನನ್ನ ಒಪ್ಕೋತಾನ ಇಲ್ವಾ, ಮೊದಲಿನ ಥರ ಪ್ರೀತಿ ತೋರಿಸ್ತಾನ ಇಲ್ವಾ ಅಂತ ಅನಿಸ್ತೈತಿ. ಯಾಕಂದ್ರೆ ಅಪ್ಪನ ಪ್ರೀತಿಗೆ ನಾನು ಮೋಸ ಮಾಡೀನಿ, ಯಾಕಂದರೆ ಇಷ್ಟ ಇಲ್ಲದ ಮದುವೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನೋಡ್ ಸುಂದ್ರಿ, ಇನ್ನು ಏನಾದರೂ ಆಗಲಿ ನೀನೇನು ಯೋಚನೆ ಮಾಡಬೇಡ. ಇನ್ನು ಮುಂದೆ ನೀನು ನನ್ನ ಅತ್ತಿಗೆ ಅದಿ. <laughs> ಇನ್ನು ಮುಂದೆ ನಿನ್ನ ಸುಂದ್ರಿ ಅಂತ ಕರೆಯಲ್ಲ, ಇನ್ನು ಮುಂದೆ ನಿನ್ನ ಅತ್ತಿಗೆ ಅಂತ ಕರಿತೀನಿ, ಓಕೆನಾ? ಹ್ಞೂ, ನಾನು ಇವ್ರನ್ನ ಮಾಮ ಅಂತ ಕರಿತೀನಿ. <laughs> ಮಾಮ, ಇವಾಗ ನಮ್ಮ ಅಕ್ಕನ ನೀವು ಚೆನ್ನಾಗಿ ನೋಡ್ಕೋಬೇಕು, ಸರಿನಾ?
ಓಕೆ ಅಮ್ಮ.
ಸರಿ, ಹಾಗಾದ್ರೆ ನಾವಿನ್ನ ಹೋಗೋಣ್ರಿ. ಕ್ರಿಶ್, ಮನೆಗೆ ಹೋಗೋಣ. ಅಮ್ಮ ಏನೇನಂತಾರ ನೋಡೋಣ. ಪಾಪ ನಿಮ್ಮಮ್ಮಂಗೂ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೋ ಏನೋ.
ಅಮ್ಮ ನಮ್ಮ ಪ್ರೀತಿನ ಒಪ್ಕೋತಾಳ ಅನ್ನೋದು ನನಗೆ ಗೊತ್ತೈತಿ. ಯಾಕಂದ್ರೆ ಅಮ್ಮ ನನ್ನ ಭಾಳ ಇಷ್ಟಪಡ್ತಾಳು, ಸುಂದ್ರಿನೂ ಅಷ್ಟೇ ಇಷ್ಟಪಡ್ತಾಳೆ. ನಾನು ಸುಂದ್ರಿನ ಮದುವೆ ಆಗಿನಂದ್ರೆ ನಮ್ಮಮ್ಮ ಕುಂದು ಕುಪ್ಪಡಿಸ್ತಾಳಂತ ನಾನು ಅನ್ಕೊಂಡಿನಿ. ಅಮ್ಮ ಒಪ್ಕೊಂಡ ಒಪ್ಕೋತಾಳ ನಮ್ಮ ಪ್ರೀತಿನ.
ಹೌದು ಅಣ್ಣ, ಅಮ್ಮ ಒಪ್ಕೊಂಡ ಒಪ್ಕೋತಾ. ಯಾಕಂದ್ರೆ ಅಮ್ಮಂಗೂ ಸುಂದ್ರಿ ಅಂದ್ರೆ ಇಷ್ಟ, ನಿನಗೂ ಸುಂದ್ರಿ ಅಂದ್ರೆ ಇಷ್ಟ, ನನಗೂ ಸುಂದ್ರಿ ಅಂದ್ರೆ ಇಷ್ಟ. ಸೊ ಹಾಗಾಗಿ ಅಮ್ಮ ಒಪ್ಕೋ ಚಾನ್ಸಸ್ ಜಾಸ್ತಿನೇ ಐತಿ. ಸರಿ ನಡೀರಿ ಹೋಗೋಣ. ಅಕ್ಕ, ಹಾಗಾದ್ರೆ ನಾನು ಮನೆಗೆ ಹೋಗ್ತೇನೆ, ನೀವು ಹೋಗ್ರಿ ಸರಿನಾ? ಮತ್ತು ಅಮ್ಮ ನನ್ನ ಹುಡುಕ್ತಿರ್ತಾಳೆ, ಅದಕ್ಕಾಗಿ. ಬಾಯ್ ಮಾಮ, ಬಾಯ್ ಅಕ್ಕ. ಅಯ್ಯೋ, ನೀನು ಹೋಗ್ತಿ, ಇನ್ನೂ ಸ್ವಲ್ಪ ಹೊತ್ತು ಇದ್ದು ಹೋಗ್ಬೇಕಲ್ಲ ಅಮ್ಮ. ನನಗೂ ನೀನು ಇದ್ದಿದ್ದಕ್ಕೆ ಖುಷಿ ಆಯ್ತಮ್ಮ. Thanks ಅಮ್ಮ, ನನಗೆ ಎಷ್ಟು ಸಪೋರ್ಟ್ ಮಾಡಿ ನನಗೆ ಎಷ್ಟು ಸಹಾಯ ಮಾಡಿದಿ. ನಿನ್ನ ಈ ಸಹಾಯನ ನಾನು ಯಾವತ್ತೂ ಮರೆಯಂಗಿಲ್ಲ ಅಮ್ಮ. ಆದರೆ ನನ್ನಿಂದಾಗಿ ನಿನಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನೀನು ಚಿಕ್ಕಮ್ಮನ ಹತ್ರ ಬೈಸ್ಕೋಬಾರ್ದು. ಅದಂತ ನನಗೆ ಇದಾಗ್ತಾ ಇರೋದು, ನೋವು ಆಗ್ತಾ ಇರೋದು. ಹಾಗೇನು ಆಗಂಗಿಲ್ಲ ಅಕ್ಕ, ನೀ ಏನು ಯೋಚನೆ ಮಾಡಬೇಡ. ಸರಿ, ನಾನು ಹೋಗಿ ಬರ್ತೀನಿ. ಬಾಯ್ ಬಾಯ್ ಮಾಮ, ಬಾಯ್ ಜಾನು, ಬಾಯ್ ಅಕ್ಕ, ಬಾಯ್ ಅಮ್ಮ.
ಸರಿ ಅಮ್ಮ, ಬಾಯ್, ಹುಷಾರು.
ಸರಿ ಮಾಮ. ಸುಂದ್ರಿ ಅಕ್ಕ ಬಾಯ್ ಅಕ್ಕ. ಬಾಯ್ ಅಮ್ಮ, ಬಾಯ್. ಹಬ್ಬ ಸುಂದ್ರಿ ಅಕ್ಕ ಅವ್ರ ಪ್ರೀತಿ ಮಾಡಿದವ್ರನ್ನ ಮದುವೆ ಆದ್ಲು. ಪಾಪ, ಇನ್ನು ಮುಂದಾದರೂ ಅವಳು ಚೆನ್ನಾಗಿರಲಿ, ಅವಳ ಖುಷಿನೇ ನನ್ನ ಖುಷಿ. ಅಮ್ಮ ಒಂದು ಮಾತು ಬೈತಾಳ, ಮತ್ತೆ ಸುಮ್ಮನೆ ಆಗಿಬಿಡ್ತಾಳೆ. ಅದಕ್ಕೆಲ್ಲ ನನ್ನ ತಲೆನೇ ಕೆಡ್ಸ್ಕೊಳಂಗಿಲ್ಲ. <laughs>
ಯಾಕೆ ಕಣ್ಣೀರು ಹಾಕತಿ ಸುಂದ್ರಿ? ನೀ ಕಣ್ಣೀರು ಹಾಕೋದನ್ನ ನನ್ನ ಕೈಯಾಗ ನೋಡೋಕ್ಕಾಗಲ್ಲು. ನಡಿ ಹೋಗೋಣ, ಮನೆಗೆ ಹೋಗೋಣ.
ಕ್ರಿಶ್, ಯಾಕೋ ನನ್ಗೆ ಅಪ್ಪನ ನೋಡಬೇಕು ಅಂತ ಅನ್ಸಾತಿ. ಫಸ್ಟ್ ನಮ್ಮ ಮನೆಗೆ ಹೋಗಿ ಆಮೇಲೆ ನಿಮ್ಮ ಮನೆಗೆ ಹೋಗೋಣವಾ?
ನಿಮ್ಮ ಮನೆಗ? ನಾವು ಈ ಥರ ನಿಮ್ಮ ಮನೆಗೆ ಹೋದ್ರೆ ನಿಮ್ಮ ಅಪ್ಪ ಅಮ್ಮ ಸುಮ್ಮನೆ ಇರ್ತಾರ? ಅದರಲ್ಲೂ ನಿಮ್ಮ ಚಿಕ್ಕಮ್ಮ ಸುಮ್ಮನೆ ಇರ್ತಾಳ? ಇಲ್ಲ, ಬೇಡ, ನಮ್ಮ ಮನೆಗೆ ಹೋಗೋಣ. ನಾಳೆ ಬೇಕಿದ್ರೆ ನಾನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೇನೆ, ಸರಿನಾ?
ಹೌದು ಅತ್ತಿಗೆ, ಹಾಗೆ ಮಾಡಬೇಕು. ಇಲ್ಲ ಅಂತಂದ್ರೆ ಮತ್ತು ನಿಮ್ಮ ಚಿಕ್ಕಮ್ಮ ಅದು ಜೋರು ಜೋರು ಬಾಯಿ ಮಾಡಿ ಜಗಳ ಮಾಡಕತ್ರ ಅನ್ನಂಗೆ ಮೊದಲ ಜಗಳ ಅಂದರೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಸರಿ, ಫಸ್ಟ್ ಇವತ್ತು ನಮ್ಮ ಮನೆಗೆ ಹೋಗೋಣ, ನಾಳೆ ಬೇಕಿದ್ರೆ ನಾನು ನಿಮ್ಮ ಜೊತೆ ಬರ್ತೀನಿ.
ಏನೋ ಬಸಪ್ಪನ ಇಲ್ಲಿ ಹಿಂಗೆ ಅಡ್ಡಾಡತ್ತಿದ್ದಿ, ಏನಾತು? ಏನು ಮಾಡೋದಪ್ಪ, ನನ್ನ ಮಗಳು ಸುಂದ್ರಿ ಕಾಣಿಸ್ವಾಳಪ್ಪ. ಹುಡುಕ್ಯಾಡಿ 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 ಸಾಕಾತು. ಎಲ್ಲಿದಾಳೋ ಏನೋ, ಹುಡುಕಿ ಹುಡುಕಿ ಬೆಳಗ್ಗಿಂದ ಹುಡುಕ್ಯಾಡತನ. ನಾಳೆ ನೋಡಿದ್ರೆ ಬೆಳಕಾಗ್ಬಾರ್ದ ಮದುವೆ ಐತಪ್ಪ. ಏನು ಮಾಡ್ಬೇಕಂತ ಗೊತ್ತಾಗ್ವಲ್ತು. ನೀ ಎಲ್ಲಾರ ನೋಡಿ ಏನಪ್ಪ ನನ್ನ ಮಗಳನ್ನ? ಅಯ್ಯಯ್ಯ, ನಿನ್ನ ಮಗಳು ನೋಡಿದ್ರ ಅಲ್ಲಿ ಗುಡಿ ಅಂತೇಕ, ಗಣೇಶನ ಗುಡಿ ಅಂತೇಕ ಯಾವ್ದೋ ಜೊತೆ ಮದ್ವೆ ಆಕತ್ತಾಳು. ನೀನು ನೋಡಿದ್ರ ಮದ್ವೆ ಅಂತ ಹೇಳತಿ, ಅಲ್ಲಿ ಗಣೇಶನ ಗುಡಿ ಅಂತೇಕ ಅದಾಳ ನೋಡು, ಹೋಗಿ ನೋಡು, ಯಾವ್ದೋ ಹುಡುಗನ ಜೊತೆ ಹ್ಮ್ ತಾಳಿ ಕಟ್ಟಿಸ್ಕೊಳಕತ್ತಾಳ. ಹಾ, ಏನು ಹೇಳತ್ತೀವ ನೀನು? ಕರೆ ಹೇಳಾಕತ್ತೇನ? ಏ, ನನ್ನ ಮಗಳು ಅಂತಕ್ಕೆಲ್ಲ ನೀನು ಯಾರನ್ನ ನೋಡಿರ್ಬೇಕ, ಯಾರನ್ನ ನೋಡಿ ನೀನು ನನ್ನ ಮಗಳು ಅಂತ ಅನ್ನತಿರ್ಬೇಕ. ನನ್ನ ಮಗಳು ಯಾವತ್ತೂ ಹಂಗೆ ಮಾಡಕ್ಕೆಲ್ಲ, ಅದು ನನಗೆ ಮೋಸ ಮಾಡೋದಿಲ್ಲ ನನ್ನ ಮಗಳಕಿ. ನೋಡ್ ಬಾಯನ ಬಸಪ್ಪನ, ನನಗೇನ ಸುಳ್ಳು ಹೇಳ್ಬೇಕು ಮಾಡ್ಬೇಕು ಅಂತ ಇಲ್ಲ. ನೀನ ಅಲ್ಲಿ ಹೋಗಿ ಗಣೇಶನ ಗುಡಿ ಅಂತ ನೋಡು. ನಾ ಈಗ ಬರುವಾಗ ನೋಡ್ಕೊಂತ ಬನ್ನಿ, ನನಗೆ ಯಾಕೆ ಬೇಕು ಸಾಬರಿ ಅಂತ ನಾನು ಸುಮ್ಮನೆ ಬನ್ನಿ. ನನಗೆ ಈಕೆ ಫಸ್ಟ್ನೇ ಅಷ್ಟು ಗೊತ್ತಾಗ್ಲಿಲ್ಲ. ಆಮೇಲೆ ಸರಿಯಾಗಿ ಸ್ವಲ್ಪ ಹಿಂಗಾಸಿ ಬರುವಾಗ ನೋಡಿನಿ, ಆಕಿ ನಿನ್ನ ಮಗಳ ಇದ್ಲಪ್ಪ. ಬೇಕಿದ್ರೆ ನಾನು ಸುಳ್ಳು ಹೇಳಿದ್ರೆ ಈಗ ಹೋಗು, ಇಲ್ಲ ಇನ್ನೊಂದು ಸ್ವಲ್ಪ ಲೇಟ್ ಮಾಡಿದಿ ಹೋಗ್ಬಿಡ್ತಾರೆ ನೋಡು. ಹೌದಾ? ಸತ್ ತಡಿ ನೋಡ್ತಾನ ಒಂದ್ಸರಿ ಯಾಕಾಗಲ್ತೇಕಂತ. ಸುಂದ್ರಿ, ಏನ್ ಮಾಡಿದಿ ಸುಂದ್ರಿ ನೀನು?
ಅಪ್ಪ ಅಪ್ಪ ನನ್ನ ಕ್ಷಮಿಸ್ಬಿಡಪ್ಪ. ಅದು ನಿನಗೆ ನಾನೊಂದು ಮಾತು ಹೇಳಬೇಕಾಗಿತ್ತು ಅಪ್ಪ, ಆದರೆ ನಾನು ನಿನಗೆ ಹೇಳ್ದ ಮದುವೆ ಆಗಿದ್ದು ತಪ್ಪು ಅಪ್ಪ. ಅಪ್ಪ,
ಯಾಕೆ ನನಗೆ ಹಿಂಗೆ ಮಾಡಿದಿ? ನನಗೆ ಹೇಳಿದ್ರ ನಾನು ನಿಂದ್ರಿಸಿ ಮದುವೆ ಮಾಡ್ತಿದ್ನಿ. ಮದುವೆ ಆಗೋದು ಅಷ್ಟು ಅರ್ಜೆಂಟ್ ಇತ್ತ ನಿನಗ? ನಾಳೆ ನೀನು ಮದುವೆ ಇಟ್ಕೊಂಡಿದ್ನಲ್ಲ, ಯಾಕ ನನಗೆ ಹೇಳ್ದ ಕೇಳ್ದ ಯಾರನ್ನ ಮದುವೆ ಆದ್ ನೀನು? ಯಾರು ಇವನು? ಹಾ, ಯಾರ ಮದುವೆ ಆದ್ಲೆ ಸುಂದ್ರಿ ಹೇಳ, ಯಾರು ಇವ? ನನಗೆ ಯಾಕೆ ಮೋಸ ಮಾಡಿದಿ ಸುಂದ್ರಿ? ನಿಮ್ಮಪ್ಪ ಇಷ್ಟು ನಿನ್ನ ಕಷ್ಟಪಟ್ಟು ಬೆಳೆಸಿದನಂತಂದ್ರ ನನ್ನ ಮ್ಯಾಗ ನಿನಗ ಕರುಣೆ ಅನ್ನೋದು ಬರ್ಲಿಲ್ಲೇನ? ನಿಮ್ಮಪ್ಪಂಗ ಒಂದು ಮಾತು ಹೇಳ್ಬೇಕು ಅನ್ನೋದು ನಿನಗೆ ಗೊತ್ತಾಗ್ಲಿಲ್ಲ? ನಾನು ಅಷ್ಟು ಬೇಡವಾಗ್ಬಿಟ್ನೆ ನಿನಗ? ಬಾಯಿ ಬಿಡ್ಲಿ ಸುಂದ್ರಿ, ಬಾಯಿ ಬಿಡು.
ಅಯ್ಯೋ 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 ಅಯ್ಯೋ, ಏನು ಮಾಡಿ ನೀನು ಹಾಳಾಕಿನ? ಹೋಗಿ ಹೋಗಿ ಮದ್ವೆ ಆಗಿದೇನಾ? ನಾಳೆ ನಿನಗೆ ಮದುವೆ ಇಟ್ಕೊಂಡಿದ್ದು ಅಲ್ಲ ಹಾಳಾದಾಕಿನ. ಇಲ್ಲಿ ಬಂದ ಗುಡಿಯಾಗ ಮದುವೆ ಆಗುವಂಥದ್ದು ಏನೈತೆ ನಿನಗ? ಪ್ರೀತಿ ಮಾಡಿದೇನ? ಪ್ರೀತಿ ಪ್ರೀತಿ ಮಾಡಿ ಮದುವೆ ಆಗಿದೆ ನೀನು. ನಿಮ್ಮಪ್ಪ ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದ, ಎಲ್ಲ ಅದನ್ನ ಹಾಳು ಮಾಡಿಬಿಟ್ಟಲ್ಲ ಹಾಳಾಕೆ ನೀನು. ಆ ದೇವರು ನಿನ್ನನ್ನು ಸುಮ್ಮನೆ ಬಿಡ್ತಾನನ? ನಿನ್ನ ಸುಮ್ಮನೆ ಬಿಡ್ತಾನನ ಆ ದೇವ್ರು? ಸುಮ್ಮನೆ ಬಿಡುದಿಲ್ಲ, ಸುಮ್ಮನೆ ಬಿಡುದಿಲ್ಲ ನೀನು. ಎಷ್ಟು ಪ್ರೀತಿ ಮಾಡ್ತಿದ್ದಲ್ಲ ನಿನ್ನ, ನಿನಗೇನು ಬಂತಿತ್ತು ದೊಡ್ಡ ರೋಗ ಹೋಗು ಅಂತದ? ಏನು ಕಮ್ಮಿ ಮಾಡಿದ್ ನಿನಗ? ಎಂಥ ಚಲೋ ಮಂತಂತಂದ ಮದುವೆ ಮಾಡತ್ತಿತ್ತ, ಯಾವನ್ ಕಟ್ಕೊಂಡು ನಿಂತಿಲ್ಲ ನೀನು? ಅಯ್ಯೋ ಚಿಕ್ಕಮ್ಮ, ಅದು ಅಪ್ಪ.
ನನ್ನ ಕ್ಷಮಿಸ್ಬಿಡಪ್ಪ. ನನಗೂ ನೀವು ತೋರಿಸೋ ಹುಡುಗ ನನಗೆ ಇಷ್ಟ ಇರಲಿಲ್ಲಪ್ಪ. ನಾನು ಇವ್ರನ್ನ ಪ್ರೀತಿ ಮಾಡತ್ತಿದ್ನಿ, ಇವ್ರನ್ನ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ನಿ. ಆದ್ರೆ ನಿಮಗೆ ಹೇಳೋಗಿನ ಮುಂಚೆನೇ ನೀವು ನನಗೆ ಹುಡುಗನ್ ನೋಡಿ ಹದಿನೈದು ದಿನದಾಗ ಮದ್ವೆ ಅಂತ ಚಿಕ್ಕಮ್ಮ ಸುಳ್ಳು ಹೇಳಿದ್ಲು. ಅದಕ್ಕೆ ನನಗೆ ಅದು ಕಿವಿ ಕೇಳಿಸಿತ್ತು. ನಾಳೆನ ನನ್ನ ಮದುವೆ ಅಂತ ಗೊತ್ತಾಗಿ ನಾನು ಇವ್ರ ಜೊತೆ ಮಾತಾಡ್ಬೇಕಂತ ಬನ್ನಿ. ಆದ್ರೆ ಅವರು ನನಗೂ ನೇನು ಬಿಟ್ಟು ಬದುಕಕ್ಕೆ ಇಷ್ಟ ಇಲ್ಲ, ಇದ್ರೆ ಇಬ್ಬರು ಸೇರಿ ಇರೋಣ, ಇಲ್ಲಾಂದ್ರೆ ಇಬ್ಬರು ಸೇರಿ ಸಾಯೋಣ ಅಂತ ಹೇಳಿದ್ರು. ಸಾಯೋದಕ್ಕಿಂತ ಬದುಕಿ ಜೀವನ ಮಾಡ್ಬೇಕಂತ ಅನಿಸ್ತು. ಅದಕ್ಕಾಗಿ ಇಬ್ಬರು ಮದುವೆ ಆದ್ವು ಅಪ್ಪ. ನನ್ನ ಕ್ಷಮಿಸ್ಬಿಡಪ್ಪ, ಅಪ್ಪ ನನ್ನ ಕ್ಷಮಿಸ್ಬಿಡಪ್ಪ.
ಹೌದು ಮಾವ, ಅದು ಸುಂದ್ರಿದೇನು ತಪ್ಪಿಲ್ಲ. ನೀವು ಅವಳನ್ನ ಕ್ಷಮಿಸ್ತೀರಾ? ನಮ್ಮನ್ನ ಕ್ಷಮಿಸ್ಬಿಡಿ ಮಾವ, ಏನು ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾವು ಪ್ರೀತಿ ಮಾಡಿದ್ವಿ, ನಮಗೆ ಬಿಟ್ಟು ಒಬ್ರನ್ನೊಬ್ರನ್ನ ಬಿಟ್ಟು ಬದುಕೋ ಶಕ್ತಿ ಇರಲಿಲ್ಲ. ಹಾಗಾಗಿ ನಾವಿಬ್ರು ಮದುವೆ ಆಗಬೇಕಾಗಿತ್ತು. ನೀ ಮುಚ್ಚು ಬಾಯ್, ನೀ ಮಾತಾಡಕ್ ಹೋಗಬೇಡ. ನೀ ಯಾರಂತ ನನಗೆ ಗೊತ್ತಿಲ್ಲ. ಹಾ, ನೀ ಯಾರು ಏನೋ ಗೊತ್ತು ಇಲ್ಲನ ನನ್ನ ಮಗಳು ನಿನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ದಾಳ. ನೋಡು ಸುಂದ್ರಿ, ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಕಿಲ್ಲ. ತಾಯಿ ಇಲ್ದಿರು ನಿನ್ನನ್ನ ತಾಯಿ ಪ್ರೀತಿ ತೋರಿಸಿ ಮದ್ವೆ ಮದ್ವೆ ಮಾಡ್ಬೇಕಂತ ಅನ್ಕೊಂಡಿದ್ನಿ. ಆದ್ರೆ ನೀನು ನನಗ ಮೋಸ ಮಾಡಿಬಿಟ್ಟಿಲ್ಲ ಮಗಳ, ನನಗ ಮೋಸ ಮಾಡಿದಿ ಮಂಜವ್ವ. ನೀ ಹೇಳ್ದಂಗ ಮಾಡಿಬಿಟ್ಟಾಳ ನನ್ನ ಮಗಳು, ನೀ ಹೇಳ್ದಂಗ ಮಾಡ ಮಂಜವ್ವ. ನನಗ ಏನ್ ಮಾಡ್ಬೇಕಂತ ಗೊತ್ತಾಗ್ವಲ್ದು.
ನಾ ಅದಕ್ಕೆ ರೀ ಅವಾಗಿಂದ ಬಡ್ಕೊನಿ, ಈಕಿನ ಕಾಲೇಜ್ಗೆ ಅಲ್ಲೇ ಇಲ್ಲೇ ಕಳಿಸ್ಬೇಡ್ರಿ, ಹಾಳಾಕಾಳು ಅಂತೇಳಿ. ನೀವು ಅಲ್ಲಿ ಕಳಿಸ್ತಾನು ಇಲ್ಲಿ ಕಳಿಸ್ತಾನು ಆ ಸಾಲಿ ಕಳಿಸ್ತಾನು, ಈಕಿ ನನ್ನ ಮಗಳು ಓದಿ ದೊಡ್ಡ ವಿದ್ಯಾವಂತೆ ಆಗ್ತಾಳು, ಅದಾಗ್ತಾಳು ಇದಾಗ್ತಾಳು, ಡಾಕ್ಟರ್ ಆಗ್ತಾಳು ಅಂತಂದ್ರಿ. ಈಗ ನೋಡ್ರಿ ಅದನ್ನೆಲ್ಲ ಬಿಟ್ಟು ಯಾವನ ಅಭಿವೃದ್ಧಿ ಮಾಡಿ ಮದ್ವೆಯಾಗಿ ನಿಂತಾಳಿಲ್ಲ ನಿಮ್ಮ ಕನ ಮುಂದೆ. ನಿಮ್ಗೆ ಮೋಸ ಮಾಡಿದ್ರಿ, ನಿಮ್ಗೆ ಮೋಸ ಮಾಡಿದ್ಲು. ಈಗ ನಿಮ್ಗೆ ಸಮಾಧಾನ ಆತನ? ಈಗ ಸಮಾಧಾನ ಆತ ನಿಮಗೆ? ನಾನು ಇಷ್ಟನ ಯಾಕೆ ಬಡ್ಕೊಂಡು ಬಡ್ಕೊಂಡು ಬನ್ನಿ ಅಂತೇಳಿ. ಅಪ್ಪ ನನಗೆ ಕ್ಷಮಿಸು ಅಪ್ಪ, ಅಪ್ಪ ನಿಮ್ಮ ಕಾಲಿಗೆ ಬೀಳ್ತೀನಿ ಅಪ್ಪ, ನಾನು ತಪ್ಪು ಮಾಡಿಬಿಟ್ಟೇನಿ, ನನ್ನ ಒಂದೊಂದ್ಸರಿ ಕ್ಷಮಿಸು ಅಪ್ಪ.
ನಿನ್ನ ನಾನು ಎಷ್ಟು ನಂಬಿದ್ನಿ ಮಗಳ, ನಿನಗ ತಾಯಿ ಇಲ್ಲ ಅಂತೇಳಿ ತಾಯಿ ಪ್ರೀತಿ ತೋರಿಸಿದ್ನಿ. ನಿನಗ ತಾಯಿ ಕೊರತೆ ಆಗ್ಬಾರ್ದಂತ ಮಂಜವನ್ನು ಮದ್ವೆ ಆಗಿ ಬನ್ನಿ. ಮಂಜವ್ವ ನಿನಗೆ ಅಷ್ಟು ಕಾಟ ಕೊಟ್ಟಾಗೆಲ್ಲ ಆಕೆಗೂ ಎಲ್ಲ ನನ್ನ ಕಾಟ ಕೊಟ್ಟೆನು. ಅದು ಯಾಕೆ ಹೇಳು? ನಿನ್ನ ಮ್ಯಾಲ ನನಗಿರುವಂತ ಪ್ರೀತಿ. ತಾಯಿ ಇಲ್ಲದ ಮಗಳು ತಾಯಿ ಇಲ್ಲದ ಮಗಳು ಅಂತ ನಿನ್ನ ತಲೆ ಮೇಲೆ ಇತ್ಕೊಂಡು ಮೆರೆದ್ನಲ್ಲ, ನೀ ನನಗೆ ಸರಿಯಾಗಿ ಮಾಡಿದಿವ, ನೀ ನನಗೆ ಸರಿಯಾಗಿ ಮಾಡಿದಿ ಮಗಳ. ಸರಿಯಾಗಿ ನನಗೆ ಪೆಟ್ಟು ಕೊಟ್ಟು ಬಿಟ್ಟಿ. ಈ ಪೆಟ್ಟನ್ನ ನಾನು ಸಾಯ ಗಂಟ ಮರೆಯೋಕ್ಕಾಗಂಗಿಲ್ಲ, ಸಾಯ ಗಂಟ ಮರೆಯೋಕ್ಕಾಗಂಗಿಲ್ಲ.
ಇನ್ನು ಮುಂದೆ ನಿನಗೆ ನಮ್ಮ ಮನೆಯೊಳಗೆ ಜಾಗ ಇಲ್ಲ. ನೀನು ನಮ್ಮ ಮನೆ ಕಾಲಿಗೆ ಇಟ್ಟರೆ ಕಾಲು ಕತ್ತರಿಸಿ ನಿನ್ನು. ನೀ ಯಾರಂತ ನಮಗೆ ಗೊತ್ತಿಲ್ಲ ಇನ್ನು ಮುಂದೆ. ನೋಡ್ರಿ, ಆಕೆ ನಮ್ಮ ಮನೆಗೆ ಅದು ಬರದಂಗ, ಆಕೆ ನಮ್ಮ ಮನೆಗೆ ಬಂದು ನಮ್ಮ ಮನೆ ಮಾನ ಮರ್ಯಾದೆ ಆಕೆ ತೆಗೆದಿಲ್ಲ. ಅಯ್ಯೋ ಅಕ್ಕ ಹಿಂಗ, ನಾಳೆ ತಂಗಿ ಹಿಂಗ ಅಂತೇಳಿ ನನ್ನ ಮಗಳಿಗೇನು ಗಂಡ ಸಿಗಾಕಿಲ್ಲ. ಹಾಂ, ಈಕಿ ಹಿಂಗೆ ಮಾಡ್ಯಾ ಅಂತ ಹೇಳಿ ನನ್ನ ಮಗಳು ಹಂಗ ಮಾಡಿಗಿಡ್ಯಾಳ. ಮತ್ತೆ ಅಕ್ಕನ ಚಾಲಿ ಹಿರಿಯಕ್ಕನ ಚಾಲಿ ಮನೆ ಮಂದಿಗೆಲ್ಲ ಅನ್ನೋಂಗ ಆಗಿಗಿತ್ತ. ಆಕೆ ನಮ್ಮ ಮನೆಗೆ ಕಾಲು ಹಿಡಿದು ಬೇಕಾಗಿಲ್ಲ. ಹಾಂ ಚಿಕ್ಕಮ್ಮ, ನನ್ನ ಒಂದೇ ಒಂದ್ಸಲ ಕ್ಷಮಿಸಿ ಚಿಕ್ಕಮ್ಮ. ನಾನು ತಪ್ಪು ಮಾಡೀನಿ, ನಾನು ಒಪ್ಕೋತೀನಿ. ಆದ್ರೆ ನಾನು ನಿಮ್ಗೊಂದು ಮಾತು ಹೇಳಬೇಕಾಗಿತ್ತು. ಹೇಳ್ದೆ ಕೇಳ್ದೆ ಮಾಡಿ ಮದುವೆ ಆಗಿರೋದು ತಪ್ಪು, ಅದನ್ನು ನಾನು ಒಪ್ಕೋತೀನಿ, ನಾನು ಇಲ್ಲ ಅನ್ನಲ್ಲ. ಆದ್ರೆ ನಾನು ಒಂದು ಸರಿ ಕ್ಷಮಿಸು ಅಪ್ಪ, ಅಪ್ಪ.
ನಿನ್ ಪಾಲಿಗೆ ಇವತ್ತ ನಿನ್ನಪ್ಪ ಸತ್ತು ಹೋದ. ಇನ್ನು ಮುಂದ ನನಗ ನಿನಗ ಯಾವುದೇ ರೀತಿಯ ಸಂಬಂಧ ಇಲ್ಲ. ನೀ ನಮ್ಮ ಮನೆಗೆ ಕಾಲಿಡೋ ಅವಶ್ಯಕತೆನೂ ಇಲ್ಲ. ಇಲ್ಲಿ ಅವನ ಒಬ್ಬನ ಮದುವೆಯಾಗಿ ನಿಂತಿಯಲ್ಲ, ಅವನ ಜೊತೆನ ಹೋಗು. ಅವ್ರ ಮನ್ಯಾಗ ಅಲ್ಲಿ ಹೋಗಿ ಆರಾಮಾಗಿ ಸುಖವಾಗಿರು. ಯಾಕಂದ್ರೆ ನಾನು ನಿನಗೆ ಚಲೋ ಮನ್ತನ ತರಲಿಲ್ಲ ನೋಡು ಅಂತ ಅನ್ಕೊಂಡ ನೀನು ನನಗೆ ಗೊತ್ತಿಲ್ದಂಗೆ ಮದುವೆ ಆಗ್ಬಿಟ್ಟಿಲ್ಲ. ಹೋಗು, ನೆಮ್ಮದಿಯಾಗಿ ಬದುಕು. ಇನ್ನು ಮುಂದ ಈ ಅಪ್ಪ ಇಲ್ಲ ಅನ್ಕೊಂಡಿರು. ಹ್ಞೂ, ನನಗ ನೀ ಇಲ್ಲ ಅಷ್ಟ. ನನ್ನ ಪಾಲಿಗೆ ನೀ ಸತ್ತೋದಿ. ಹ್ಞೂ
ಅಪ್ಪ, ಅಪ್ಪ ಒಂದೇ ಒಂದ್ಸರಿ ಕ್ಷಮಿಸು ಅಪ್ಪ. ಅಪ್ಪ ಪ್ಲೀಸ್ ಅಪ್ಪ.
ಸುಂದ್ರಿ, ಸುಮ್ಮನೆ ಇರು ಸುಂದ್ರಿ, ನಾನಿದ್ದೆ ನಿನಗ ಯಾಕೆ ಆಡ್ತಿದ್ದಿ? ನಿನ್ನ ಪಾಲಿಗೆ ನಿಮ್ಮಪ್ಪ ಸತ್ತ. ನಡಿ ಮಂಚ ಹೋಗುನು, ಹೆಂಗಾದ್ರೂ ಹಾಳಾಗಿ ಹೋಗ್ಲಿ. ಇನ್ನು ಮುಂದೆ ನಮ್ಮ ಮನೆಗೆ ಕಾಲಿಡಬೇಡ ನೀನು. ಇವತ್ತಿಗೆ ನನ್ನ ಮುಖಾನ ನೋಡಕ್ ಬರಬೇಡ. ಹೋಗಿ ಒಂದೊಂದು ಚಾಗಿ ನೀರು ಜಳಕ ಮಾಡಿ ಒಳಗೆ ಹೋಗುನು, ನನ್ನ ಮಗಳು ಸತ್ತಾಳಂತೇಳಿ. ಇನ್ನು ಮುಂದೆ ಸುಂದ್ರಿ ಅನ್ನೋ ಹೆಸರು ನಮ್ಮ ಮನ್ಯಾಗ ಬರಬಾರ್ದು. ನಡಿ ಹೋಗೋಣ ಮಂಜವ್ವ.
ಹ್ಞೂ ರೀ, ನಡಿ ಹೋಗುನು. ಈಕಿ ಇಂಥದ್ದು ಮಾಡ್ತಾ ಅಂತ ಅನ್ಕೊಂಡಿದ್ರಿ ನಿಮ್ಮ ಮೋಸ ಎಷ್ಟು ನಂಬಿದ್ರಿಕಿನ. ಅಯ್ಯೋ ನನ್ನ ಮಗಳು ಸುಂದ್ರಿ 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 ಅಂತಿದ್ರಿ. ನಿಮ್ಮ ಮಗಳ ನಿಮಗ ಬೆನ್ನಿಗೆ ಚೂರಿ ಹಾಕಿ ನೋಡ್ರಿ.
ನೋಡಿ, ನೀವು ಸುಮ್ಮನೆ ಇದ್ದರೆ ಸರಿ. ಇವಾಗ ಎಷ್ಟೆಲ್ಲ ನನ್ನ ಹೆಂಡ್ತಿನ ಅಳಿಸ್ತೀರಿ ಅಲ್ಲ, ಅಷ್ಟು ಬೆಡ್ಕೊಳಕತ್ತಾಳು, ಒಂದಿಟ್ಟು ನಿಮ್ಮ ಕರುಣೆ ಅನ್ನೋದು ಬರವಲ್ದ?
ನಮ್ಗೆ ಯಾಕೆ ಬರ್ತದಪ್ಪ? ನೀ ಅದಿಲ್ಲ, ನಿನ್ನ ಕರುಣೆನ ಬರ್ತೈತಿ, ಎಲ್ಲ ಬರ್ತೈತಿ. ನಿಮ್ಮ ಮನೆಗೆ ಕರ್ಕೊಂಡು ಹೋಗು. ನಿಮ್ಮ ಮನೆ ಕರ್ಕೊಂಡು ಹೋಗಕ್ಕೆ ಧೈರ್ಯ ಇಲ್ಲ ನಿನಗೆ? ಅದಕ್ಕೆ ನಮ್ಮ ಮನೆಗೆ ಕರ್ಕೊಂಡು ಬರ್ಬೇಕಂತ ಅನ್ಕೊಂಡ್ಬಿಟ್ಟೇನ? ಹೋಗಿ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಜೀವನ ಮಾಡಿ ತೋರಿಸ್ ನೋಡೋಣ ಹೆಂಗಿರ್ತಾರಂತ ನಮಗೂ ಗೊತ್ತಾಕತಿ.
ಹಾಂ, ನೀವು ಹೇಳೋದಿನ ನಾನೇ ಕರ್ಕೊಂಡು ಹೋಗ್ತೇನೆ. ನಮ್ಮ ಮನೆ ಕರ್ಕೊಂಡು ಹೋಗಿ ನಮ್ಮ ಮನೇಲೇ ಇಟ್ಕೋತೇನೆ. ನಾವು ಹೆಂಗಿರ್ತೀವಿ ಅಂತ ಹೇಳಿ ನೋಡ್ಕೊಂತ ಇರಿ. ನೀವು ಒಪ್ಕೊಂಡಿಲ್ಲ ಅಂದ್ರೆ ಏನು? ನಮ್ಮಪ್ಪ ಅನ್ನೋ ಅಪ್ಪ ಅಮ್ಮನ ಒಪ್ಕೋದಿಲ್ಲ ಅಂತ ಅನ್ಕೊಂಡಿರಿ? ನಮ್ಮಪ್ಪ ಅಮ್ಮ ಒಪ್ಕೊಂಡೇ ಒಪ್ಕೋತಾರ. ಬೇಕಿದ್ರೆ ಇದು ಚಾಲೆಂಜ್ ಮಾಡಿ ತೋರಿಸ್ತಾನೆ ನಿಮಗೆ. ಬಾ ಸುಂದ್ರಿ ಹೋಗುನು, ಇಷ್ಟು ಬೆಳ್ಕೋ ಅವಶ್ಯಕತೆನೇ ಇಲ್ಲ ನೀನು.
ಅದು ಕ್ರಿಶ್, ಅದು ಅಪ್ಪ ಅಮ್ಮ ಚಿಕ್ಕಮ್ಮ ನನಗೆ ಕ್ಷಮಿಸ್ಬಿಡಿ ಪ್ಲೀಸ್ ಅಪ್ಪ. ಅಪ್ಪ ಅಪ್ಪ ಒಂದೇ ಒಂದ್ಸಲ ಕ್ಷಮಿಸ್ಬಿಡು ಅಪ್ಪ.
ನಿಮ್ಮಪ್ಪ ನಿನ್ನ ಪಾಲಿಗೆ ಸತ್ತೋದ. ಇನ್ನು ಮುಂದ ನನ್ನಂತಿಕ ಮಾತಾಡಕ್ ಹೋಗ್ಬೇಡ ನೀನು. ಇವತ್ತ ನಿನ್ನ ಮುಖ ತೋರಿದ್ರೆ ಲಾಸ್ಟ್ ನೀನು. ಇನ್ನು ಮುಂದೆ ನಿನ್ನ ಮುಖ ನನಗೆ ಯಾವತ್ತೂ ತೋರಿಸ್ಬೇಡ. ನಡಿ ಮಂಜ ಹೋಗುನು.
ಅಷ್ಟು ನಂಬಿರೋ ನಿಮ್ಮ ಅಪ್ಪಗ ಮೋಸ ಮಾಡಿದಿ, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಈ ರೀತಿ ಮೋಸ ಮಾಡಕ್ ನಿನಗೆ ಅನ್ಸ್ಲಿಲ್ಲ? ಇನ್ನೊಂದ್ಸರಿ ಮನೆ ಕಾಲಿಡ, ಅವಾಗ ಹೇಳ್ತಾನೆ ನಿನಗೆ. ಚಿಕ್ಕಮ್ಮ, ಅಪ್ಪಂಗೆ ನೀವಾದ್ರೂ ಹೇಳಿ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ಚಿಕ್ಕಮ್ಮ ಪ್ಲೀಸ್ ಚಿಕ್ಕಮ್ಮ. ಹಾಳಾಗಿ ಹೋಗು. ಹಾಂ, ಇಷ್ಟು ದಿನ ನನಗೂ ಅದೇ ಬೇಕಾಗಿತ್ತು, ಇವಾಗ ಅದೇ ಆಗೈತಿ. ನಿಮ್ಮಪ್ಪ ನೀನು ಎಷ್ಟು ಪ್ರೀತಿ ಮಾಡ್ತಿದ್ದೋ, ಏನಷ್ಟು ದ್ವೇಷ ಮಾಡ್ತಾನೆ ನಿನ್ನ. <laughs> ಹಾಂ ನೋಡು, ಹೆಂಗ ಮದುವೆ ಆಗಿದೆಯಲ್ಲ, ಮದುವೆಯಾಗಿ ಆರಾಮಾಗಿರು. ಹ್ಞೂ ಅಪ್ಪ ಅಪ್ಪ ಚಿಕ್ಕಮ್ಮ ಅಪ್ಪ, ಅಯ್ಯೋ ಅಪ್ಪಂಗೆ ನಾನು ಮೋಸ ಮಾಡಿದ್ನ ಅಪ್ಪ.